ನಾವು ಯಾರು ತಿನ್ನಲ್ಲ, ನೀವೇ ಅಷ್ಟೇ ಅಲ್ಲ, ಯಾರನ್ನು ತಿನ್ನ.
ನಾ ನೀನು
ಪೂಜೆ ಬೆಳಗ್ಗೆನೆ ಮಾಡಬೇಕಿತ್ತು, ಆದರೆ ಟೈಮ್ ಆಯಿತು.
ಈ ಹುಡುಗಿರ್ ಮೆಂಟಾಲಿಟಿ ಏನು ಗೊತ್ತಾ? ನಾವು ಏನೇ ಕೊಡ್ಸಿರ್ಲಿ, ಎಷ್ಟೇ ಕೊಡ್ಸಿರ್ಲಿ, ಓಕೆ, ಅವ್ರು ಹೇಳೋದು ಸಿಂಪಲ್ ಮ್ಯಾಟ್ರ್ ಏನು ಗೊತ್ತಾ?
ಏನು ಕೊಡ್ಸ?
ನೀನು ನಂಗೆ ಏನು ಕೊಡ್ಸಿಲ್ಲ. ಚುಚ್ಚುತ್ತಂತೆ, ಅದ್ರೇನು ಮುಳ್ಳಿರುತ್ತೆ ಅಲ್ಲ ಸೀರೆಯಲ್ಲಿ, ಗೊತ್ತಿಲ್ಲ. Okay.
Hi guys, well hi guys, welcome back to my YouTube channel.
ಏನು ಸ್ಪೆಷಲ್ ಇವತ್ತು ಇಷ್ಟ ಆಗಿದೆಯಾ?
ಇವತ್ತು bheemana amavasya ಅಲ್ವಾ, ನಿನ್ನ ಕಾಲಿಗೆ ಪೂಜೆ ಮಾಡಬೇಕು ಅಂತ.
ಫಸ್ಟ್ ಟೈಮ್ ಇದು?
ಇಲ್ಲ, ಸೆಕೆಂಡ್ ಟೈಮ್.
Second time.
ಹೌದು. ಬನ್ನಿ ಗಾಯ್ಸ್, ಹೋಗೋಣ, ಪೂಜೆ ಮಾಡೋಣ ಕಾಲಿಗೆ, ನೋಡೋಣ ಹೆಂಗೆ ಮಾಡ್ತೀನಿ ಪೂಜೆ ಅಂತ. ನೀವು ನೋಡಬೇಕು, ನಾನು ನೋಡಬೇಕು, ಎಲ್ಲರೂ ನೋಡಬೇಕು. ಪೂಜೆ ಬೆಳಗ್ಗೆನೆ ಮಾಡಬೇಕಿತ್ತು, ಆದರೆ ಟೈಮ್ ಆಯಿತಾ, ಹಂಗಾಗಿ ಇವಾಗ ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆನೆ, ಇನ್ನೂ ಹತ್ತುವರೆ ಆಗಿದೆ ಅಷ್ಟೇ.
ಹತ್ತುವರೆ.
ಹೌದು, ಅದಕ್ಕೆ ಬಾಯ್, ಬನ್ನಿ.
ನಡಿ.
ಏನು ನಡೀತಿದೆ
ಎಲ್ಲ ರೆಡಿನಾ?
ನೋಡಿ, ಪೂಜೆ ಮಾಡಿದ್ದೀನಿ ನೋಡಿ ಗೈಸ್. ಇದೆಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಮಾಡ್ಕೊಳ್ಬೇಕು, ತಗೊಂಡೋಗೋಣ ಬನ್ನಿ. ಪೂಜೆ ಮಾಡಬೇಕು.
ಸ್ಟಾರ್ಟಾ? ಓಕೆ ಗೈಸ್, ಇದು ಶಾರ್ಟ್ಸ್ ಆಗಿ ಬರುತ್ತೆ ನೋಡಿ, ಪೂಜೆ ಸ್ಟಾರ್ಟ್. bheemana amavasya ಅಂದರೆ ಏನು, ಅದ್ರ ಬಗ್ಗೆ ಒಂದೆರಡು ಮಾತಾಡೋಣ.
ಅಂದರೆ ಇವತ್ತು ಗಂಡಂದವ್ರಿಗೆಲ್ಲ ನಾವು ಪಾದ ಪೂಜೆ, ಯಾವಾಗಲೂ ಅವ್ರು ನಮ್ಮ ಪೂಜೆ ಮಾಡ್ತಾರೆ.
ಅಂದರೆ ಅದು ಜೀವ ಬರ. ಹಾಂ
ಅದಕ್ಕೆ ನಾವು ಇವತ್ತು ಪಾದ ಪೂಜೆ ಮಾಡಿ ಅವ್ರಿಗೆ ನಮಸ್ಕರಿಸಿ ನಮ್ಮ ಬಂಧ ಯಾವಾಗಲೂ ಹಿಂಗೆ ಇರಲಿ ಅಂತ ಬಂದ
ಹಾಂ ಹ್ಞೂ ಏನು ಬಂದ ಬಂದ ಯಾವಾಗಲೂ ಇರಲಿ, ಹಿಂಗೆ ಇರಲಿ ಅಂತ
ಅಂತ ಪೂಜೆ ಮಾಡೋದು ಇವತ್ತು.
ಆ್ಯಂಡ್ ಆಲ್ಸೋ ಮತ್ತೆ ಇನ್ನೇನಂದರೆ, ನಮ್ಗೆ ಗೊತ್ತಿರೋ ಪ್ರಕಾರ ಏನಂದರೆ, ಸೊ ಇವತ್ತು ಶಿವ ಪಾರ್ವತಿ ಇದ್ದಾರಲ್ಲ, ಪಾರ್ವತಿ ಬಂದು ಶಿವನ ಪೂಜೆ ಮಾಡ್ತಾರಂತೆ. ಸೊ ಶಿವನ ಪೂಜೆ ಮಾಡೋದ್ರಿಂದ ಸೊ ಇವತ್ತು ಹಂಗಾಗಿ ಶಿವನ ಮತ್ತು ಪಾರ್ವತಿನ ಅವರು ಇನ್ಸ್ಪಿರೇಷನ್ ಆಗಿ ತಗೊಂಡು, ಸೊ ನಾವು ಇವಾಗ ಯಂಗ್ ಜನ್ರೇಷನ್ ಇರೋರು ಎಲ್ಲ ಗಂಡ ಹೆಂಡ್ತಿ ಇರೋರು, ಯಾರ್ಯಾರು ಗಂಡ ಹೆಂಡ್ತಿ ಇದ್ದಾರೋ, ಸೊ ಅವ್ರ ಗ ಹೆಂಡ್ತಿ ಆಗಿರೋರು ಅವ್ರ ಗಂಡನಿಗೆ ಪಾದ ಪೂಜೆ ಮಾಡಿ ಪಾದಾಭಿಷೇಕ ಮಾಡಿ ಅವ್ರ ಆಶೀರ್ವಾದ ತಗೊಂಡ್ರೆ ಸಂಸಾರ ಚೆನ್ನಾಗಿರುತ್ತೆ.
ನಾಳೆಯಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ.
ಹೌದು ಗೈಸ್, ನಾಳೆಯಿಂದ ಶ್ರಾವಣ ಸ್ಟಾರ್ಟ್.
ಯಾರೂ ಚಿಕನ್ ಮಟನ್ ಎಲ್ಲ ತಿನ್ನಬಾರ್ದು.
ಅದು ಯಾರು ಮಾಡ್ತಾರೆ ಅವ್ರು ಮಾಡ್ತಾರೆ, ಅಂದರೆ ಯಾರು ಪಾಲಿಸ್ತಾರೆ ಅವರು.
ಅದೇ ನಾವು ತಿನ್ನಲ್ಲ.
ಸೊ ನಾವು ಅಷ್ಟೇ, ನಾವು ಚಿಕ್ಕ ವಯಸ್ಸಿದ್ದಾಗಿಂದನೂ ನಾವು ಆಲ್ಮೋಸ್ಟ್ ನನ್ನ ಅಂದರೆ ನಾವು ಅಂದರೆ ಚಿಕ್ಕ ವಯಸ್ಸಿದ್ದಾಗಿಂದನೂ ಒಂದಿನಾನು ಅಂದರೆ ಈ ಶ್ರಾವಣ ಮಿಸ್ ಮಾಡಿಲ್ಲ, ಮತ್ತು ಶ್ರಾವಣದಲ್ಲಿ ತಿಂದಿಲ್ಲ ಯಾವತ್ತೂ.
ಚಿಕ್ಕ ವಯಸ್ಸಿದ್ದಾಗಿಂದ
ಸೊ ಹಂಗಾಗಿ ಇವತ್ತಿಂದ ಸ್ಟಾರ್ಟ್. ಸೊ ನಾವು ಶೇವಿಂಗು ಮಾಡ್ಸೋಂಗಿಲ್ಲ, ಕಟ್ಟಿಂಗು ಮಾಡ್ಸೋಂಗಿಲ್ಲ. ಸೊ ಇವಾಗ ಇವಾಗ ನೆಕ್ಸ್ಟ್ ಇವಾಗ ಶ್ರಾವಣ ಮಿಡಲ್ ಸೋಮವಾರ ಬರುತ್ತೆ, ಅವಾಗ ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕು. ಸೊ ಮನೆ ದೇವ್ರಿಗೆ ಹೋಗಿ ಲಾಸ್ಟ್ ವರ್ಷ ನಾವು ತಲೆ ಮಂಡಿ ಕೊಟ್ಟಿರಲಿಲ್ಲ, ಸೊ ಈ ವರ್ಷ ಹೋಗಿ ಕೊಡಬೇಕು. ಹಂಗಾಗಿ ಶ್ರಾವಣ ಅಲ್ವಾ, ಹಂಗಾಗಿ ಶ್ರಾವಣ ಬಂದಾಗ ಚಿಕನ್ ತಿನ್ನೋಕ್ಕಾಗಲ್ಲ. ಸೊ ಶ್ರಾವಣ ಒನ್ ಮಂತ್ ಫುಲ್ ಕಂಪ್ಲೀಟಾಗಿ ಶ್ರಾವಣ ಮುಗಿದ್ಮೇಲೆನೂ ಗಣೇಶ ಹಬ್ಬ ಆಗೋವರೆಗೂ ತಿನ್ನಲ್ಲ ನಾವು. ಗಣೇಶ ಹಬ್ಬ ಆದಮೇಲೆ ಆವಾಗ
ನಾವು ಯಾರು ತಿನ್ನಲ್ಲ, ನೀವೇ ಅಷ್ಟೇ ಅಲ್ಲ, ಯಾರೂ ತಿನ್ನಲ್ಲ.
ನಾ ನೀನು ಯಾರೆಲ್ಲ ತಿಂತಾರೆ ಕೆಲವು ಜನ, ಎಕ್ಸಾಂಪಲ್ ನಮ್ಮ ನಮ್ಮ ರಿಲೇಷನ್ ಸ್ವಲ್ಪ ಜನ ಮಾಡಲ್ಲ. ಅಂದರೆ ನಮಗೆ ಬೀಗರು ಅಂದರೆ ನಮಗೆ ಬೀಗರು ಅಂದರೆ ನೀನು ನಮಗೆ ಬೀಗರು ಅಂದರೆ ನಿಮ್ಮ ಕಡೆ ತಿಂತಾರೆ, ನಮ್ಮ ಕಡೆ ನಮ್ಮ ಬೀಗರು ನಮ್ಮ ಊರು ಸೈಡ್ ಬೀಗರು ನಮ್ಗೆ ಯಾರು ಬೀಗರು ಇರ್ತಾರೆ ಅವರೆಲ್ಲ ಆಲ್ಮೋಸ್ಟ್ ಅಲ್ಲಿ ಕೆಲವೊಬ್ರು ತಿಂತಾರೆ, ಕೆಲವೊಬ್ರು ನಮ್ಗೆ ಅಣ್ಣ ತಮ್ಮಗಳಾಗೋರೆಲ್ಲ ತಿನ್ನಲ್ಲ.
ಬೀಗರೇ ತಾನೆ. ಹ್ಞೂ,
ಹಾಗಾಗಿ ನೀವು ಶ್ರಾವಣದಲ್ಲಿ ಶ್ರಾವಣ ಪಾಲನೆ ಮಾಡಿ ಎಲ್ಲ ಖುಷಿಯಾಗಿರಿ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಆರಾಮಾಗಿರಿ ಅಂತ ಹೇಳ್ತಾ ಬೆಳಗಿಂದ ಊಟನೇ ಮಾಡಿಲ್ಲ ಗೈಸ್.
ಉಪವಾಸ ಇದ್ದೀವಿ ನಾವು ಇವಾಗ.
ನಾವಲ್ಲ, ನೀವು ಉಪವಾಸ ಇರ್ಬೇಕು. ಯಾಕೆಂದರೆ
ಹ್ಞೂ, ಉಪವಾಸ ಇದ್ದು ನಾನು ಪೂಜೆ ಮಾಡಿದ್ದೀನಿ. ಇವಾಗ ಉಪವಾಸ ಬ್ರೇಕ್ ಮಾಡಬೇಕು.
ಉಪವಾಸ ಅಂದರೆ ಫುಲ್ ಒಂದು ದಿನ ಇರ್ಬೇಕು, ಏನು ಮಧ್ಯಾಹ್ನವರೆಗಿದ್ದು ಆಮೇಲೆ ಮಾಡಿದ್ರೆ ಅಲ್ಲ.
ಹ್ಞೂ,
ಸೊ ಹೋಗಿ ಪರವಾಗಿಲ್ಲ, ಉಪವಾಸ ಆಗಿರೋದೆಲ್ಲ ಬೇಡ. ಇಲ್ಲಿ ಇವ ಅಂದರೆ ಇಷ್ಟೊತ್ತು ಒಂದು ಟೈಮ್ ಒಂದು ಗಂಟೆ ಆಯ್ತು ಅನಿಸುತ್ತೆ. ಸೊ ಒಂದು ಗಂಟೆವರೆಗೂ ಇದೆಯಾ? ಸೊ ಇನ್ಮೇಲೆ ಹೋಗಿ ಊಟ ಮಾಡೋಣ. ಓ ಗ್ಯಾಪಲ್ಲಿ ಬಟ್ಟೆ ಚೇಂಜ್ ಮಾಡಿಬಿಟ್ಟಿದ್ಯಾ? ಸೊ ಗಾಯ್ಸ್, ಇವಾಗ ಮೇಡಮ್ ಬಟ್ಟೆ ಚೇಂಜ್ ಮಾಡಿದ್ರೆ, ಯಾಕಂದ್ರೆ ಸೀರೆ ಆಗಲ್ಲ ನನಗೆ ಜಾಸ್ತಿ ಇರುತ್ತೆ ಹಾಕೊಳ್ಳೋಕ್ಕೆ.
ಯಾರಿಗೂ ಆಗಲ್ಲ
ಹೌದಾ? ಏನೋ ಒನ್ ಅವರ್ ಹಾಕೊಳಕ್ಕೆ ಇರ್ತಾಳೆ. ಇವಾಗ ಎಲ್ಲ ದೊಡ್ಡ ದೊಡ್ಡ ಇವಾಗ ಅಮ್ಮ ಅಂದ್ರೆಲ್ಲ ಹೆಂಗೆ ಹೆಂಗೆ ಉಟ್ಕೊಂತಾರೆ ಅವರೆಲ್ಲ ಹಾಗೆ.
ಹಂಗೆ.
ಸೊ ಓಕೆ, ಇರಲಿ ಪರವಾಗಿಲ್ಲ, ಯಾವಾಗಲೂ ಸೀರೆ ಉಟ್ಕೊಳ್ಳೋ ಹ್ಯಾಬಿಟ್ ಇಲ್ಲ. ಸೀರೆನೂ ಬೇಗ ಇವಳಿಗೆ ಚುಚ್ಚುತ್ತಂತೆ, ಅದ್ರೇನು ಮುಳ್ಳಿರುತ್ತಲ್ಲ ಸೀರೆಯಲ್ಲಿ ಗೊತ್ತಿಲ್ಲ. ಓಕೆ ಗಾಯ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ ಹೊರಗಡೆ.
ಸೊ ಗೈಸ್, ಇವಾಗ ಬೆಳಗಿಂದ ಊಟ ಮಾಡಿರಲಿಲ್ಲ, ಹಂಗಾಗಿ ಇವಾಗ ಬೆಳಗ್ಗೆ ಇಡ್ಲಿ ಮೇಡಮ್ ಮದ್ದೂರು ವಡೆ ತಗೊಂಡಿದ್ದಾಳೆ. ಸೊ ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ. ಓಕೆ, ನಿಮಗೆ ಗೊತ್ತಿರಬೇಕಿದೆ ಬೆಂಗಳೂರಲ್ಲಿ ಜಾಸ್ತಿ ಫೇಮಸ್ ಇದೆ ಸ್ವೀಟ್ ಕಾರ್ನ್ ಅಂತ. ಸೊ ನಾ ಇದು ಒಂದು ಮ್ಯಾಟ್ರ್ ಏನಂದರೆ, ಚಿಕ್ಕ ವಯಸ್ಸಲ್ಲಿ ನಾವು ಊರಲ್ಲಿರ್ಬೇಕಾದ್ರೆ ಇದು ಮೇಲೇನು ಕಾಣ್ತಾ ಇದ್ದಾರೆ ಕಾರ್ನ್, ಇದು ನಮ್ಮ ಊರ ಸೈಡೆಲ್ಲ ಜಾಸ್ತಿ ಇರೋದು. ಅವಾಗ ನಾವು ತಿಂತಾ ಇರಲಿಲ್ಲ, ಅವಾಗ ಅದ್ರ ವ್ಯಾಲ್ಯೂ ಗೊತ್ತಾಗ್ತಿರಲಿಲ್ಲ ನಮ್ಗೆ. ಅವಾಗ ಅವಾಗ ಫ್ರೀಯಾಗಿ ಕೊಡೋರು ನಮಗೆಲ್ಲ, ಹೊಲ್ದ ಹೊಲಕ್ಕೆ ಹೋದ್ರೆಲ್ಲ ಫ್ರೀಯಾಗಿ ಕೊಡೋದು. ಆದ್ರೆ ಇವಾಗ ಅದೊಂದು ಕಾರ್ನಲ್ಲಿ ಒಂದು ಇಷ್ಟೇ ಆಗ್ತದೆ ನೋಡಿ, ಅಲ್ಲಿ ಹಾಕ್ತಾ ಇದ್ದಾರೆ ಅಷ್ಟೇ. ಅಷ್ಟಕ್ಕೆ ಮೂವತ್ತು, ನಲ್ವತ್ತು ಇಲ್ಲ ಐವತ್ತು ರೂಪಾಯಿ ಆ ಒಂದರಲ್ಲಿ ಹಂಡ್ರೆಡಿಂದ ಒನ್ ಫಿಫ್ಟಿವರೆಗೂ. ನೋಡಿ, ಇವಳು ಏನು ಹೇಳ್ತಿದ್ದಾಳೆ ಅಂದರೆ ಒಂದು ಇಷ್ಟೇ ಇಷ್ಟು ಇಪ್ಪತ್ತು ರೂಪಾಯಿ ಅಂತ ಹೇಳ್ತಾಳೆ.
Okay, let's go.
Guys welcome back. ಮತ್ತು ಸೊ ಇವಾಗ ಬಂದೆ ಗೈಸ್ ಮನೆಗೆ. ಎಷ್ಟೊಂದು ನಾವು ಇವಾಗ ಆ ಎಂಡಿಂದ ಈ ಎಂಡ್ಗೆ, ಈ ಬೆಂಗಳೂರಲ್ಲಿ ನನಗೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ನಾಲ್ಕು ಎಂಡ್ಗಳಿದೆ. ಒಂದು ಈ ಕಡೆ ಅತ್ತಿಬೆಲೆ ಎಂಡಿಂದ ಈ ಕಡೆ ಸಿಲ್ಕ್ ಬೋರ್ಡ್ ಎಂಡ್, ಒಂದು ಎಂಡ ಈ ಎಂಡಲ್ಲಿ ಓಡಾಡೋಕ್ಕಾಗಲ್ಲ, ತುಂಬ ಟ್ರಾಫಿಕ್. ಇನ್ನೊಂದು ಎಂಡು ಸಿಲ್ಕ್ ಬೋರ್ಡಿಂದ ಆ ಕಡೆ ಹೆಬ್ಬಾಳೆ ಎಂಡ್, ಈ ರೂಟಲ್ಲಿ ಓಡಾಡೋಕ್ಕಾಗಿಲ್ಲ. ನಾವು ಹೋಗಿದ್ದು ಇವತ್ತು ಸಿಲ್ಕ್ ಬೋರ್ಡಿಂದ ಹೆಬ್ಬಾಳೆ ರೂಟ್ ಎಂಡ್ಗೆ ಹೋಗಿದ್ದು. ಎಷ್ಟು ಟ್ರಾಫಿಕ್ ಅಂದರೆ ನನಗೆ ಒಂದು ಅರ್ಥ ಆಗಿದ್ದೇನೆಂದರೆ, ಒಂದು ಬೆಂಗಳೂರಲ್ಲಿ ಓಡಾಡಬೇಕಂದ್ರೆ ನನ್ನ ಪ್ರಕಾರ ನೀವು ಟ್ರಾಫಿಕ್ ಇತ್ತ ಟ್ರಾಫಿಕ್ ಓಡಾಡಬೇಕಂದ್ರೆ ಒಂದು ಮಧ್ಯಾಹ್ನ ಟೈಮಲ್ಲಿ ಓಡಾಡಿ, ಹನ್ನೆರಡು ಗಂಟೆ ಹನ್ನೆರಡು ಗಂಟೆಯಿಂದ ಒಂದು ಎರಡು ಗಂಟೆ ಒಳಗಡೆ ಓಡಾಡಿ, ಮತ್ತು ಮೂರು ಗಂಟೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಹೋಗಿದ್ದೆ ಇಲ್ಲಿಂದ ಒಂದು ನಾಲ್ಕು ಗಂಟೆ ಹಂಗೆ ಹೋಗಿದ್ದು, ಹೋಗೋಷ್ಟರಲ್ಲಿ ಐದೂವರೆ ಆರು ಗಂಟೆ ಆಯಿತು. ಅಲ್ಲಿ ಬಿಟ್ಟು ರಿಟರ್ನ್ ಬರೋಷ್ಟರಲ್ಲಿ ಎಷ್ಟು ತಲೆನೋವು ಅಂದರೆ, ಬೇಕಾದರೆ ಬೆಂಗಳೂರಿಂದ ಹೊರಗಡೆ ಹೋಗ್ಬಿಡ್ಬೋದು, ಈ ಈ ಒನ್ ಅವರ್ಗೆ ಒಂದು ಐವತ್ತಾರು ಕಿಲೋಮೀಟ್ರ್ ಹೋಗ್ಬಿಡ್ಬೋದು. ಇಲ್ಲಿರೋ ಬರೀ ಜಸ್ಟ್ ಹದಿನೈದು ಕಿಲೋಮೀಟ್ರಿಗೆ ಎಷ್ಟು ತಲೆನೋವು ಅಂದರೆ ಅಷ್ಟು ತಲೆನೋವು. ಒಂದು ಕಡೆ ಬಾಡಿ ಪೇನ್, ಒಂದು ಕಡೆ ಪಕ್ಕದಲ್ಲಿ ಗಾಡಿಗಳು, ಈಟ್ ಹೊಗೆ ಮುಗ್ದು ಮುಂದೆ ಮುಖದ ಮುಂದೆ ಬಂದು ನೋಡಿ. ಇವಳು ನೋಡಿ, ಇವು ಇವು ಎಲ್ಲ ಒಂದು ಎರಡು ಕಿಲೋಮೀಟ್ರ್ ಹೋಗಿ ಬಂದ್ರೆ ಸಾಕು ಸುಸ್ತಾಗಿ ಹೆಣಾಗಿ ಬಿದ್ದುಬಿಡ್ತಾಳೆ ಇವಳು ಅಂತ ಡೆಡ್ ಬಾಡಿ ಇದ್ದಂಗೆ.
ಹೌದು ಹೌದು ಹೌದು.
ವೇಸ್ಟ್ ಇವತ್ತು bheemana amavasya ಮಾಡಿ. ಅದು ನೀನು ನನ್ಗೆ ಕೇಳ್ಬೇಕು, ನಾನು ಹಿಂಗೆ ಕೇಳ್ತೆ, ಇವಳು ನನಗೆ ಕೇಳ್ಬೇಕು, ನಾನು ಅವಳು ಕೇಳ್ತಾ ಇದ್ದೀನಿ ನೋಡಿ. ಇದೆ ಇರಿ ಇನ್ನೊಂದ್ಸಲ ಕೇಳೋಣ.
ಏನು
ಅಡುಗೆ ಅದೇ ಖುಷಿ ಆಯ್ತಾ ಅಂತ ನಾನು ಕೇಳು.
ಖುಷಿ ಆಯ್ತಾ ನನಗೆ?
ತುಂಬ ಖುಷಿ ಆಯ್ತು ನನಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು.
ಹೌದಾ?
ಯಾರಾದರೂ ಆಗಲಿ ಅವ್ರು ಇಷ್ಟಪಟ್ಟು ಮಾಡಬೇಕು, ಓಕೆ? ನಾವು ಇಷ್ಟಪಡಿಸ್ಕೊಂಡು ಮಾಡ್ತಾ ಇದ್ದೀವಿ.
ಏನು ಪಡಿಸ್ಕೊಂಡು?
ಇಲ್ಲ ಹಂಗಿಲ್ಲ ಗೈಸ್, ಇಲ್ಲ ಇಲ್ಲ
ಏನು ಇಷ್ಟಪಟ್ಟು ಇಷ್ಟಪಡಿಸ್ಕೊಂಡು ಏನೇನೆ?
ಏನು ಇಲ್ಲ ಇಲ್ಲ ಗೈಸ್, ಪಾಪ ಮಾಡಲ್ಲ ಅವಳೇ, ಪಾಪ ಇಷ್ಟಪಟ್ಟೆ ಮಾಡಲ್ಲ, ಪರವಾಗಿಲ್ಲ. Thank you so matter simple ಆಗಿ ಮ್ಯಾಟರ್ ಅಂದರೆ ಇವಾಗ ಇವಾಗ ಕಟ್ಸೋದಿಲ್ಲ ಅಂತಲ್ಲ, ಇನ್ನೊಂದು ಒಂದು ಟೆನ್ ಡೇಸ್ ಬಿಟ್ಟು ಊರಿಗೆ ಹೋಗ್ಬೇಕು ಗೈಸ್. ಅವಾಗ ಊರಿಗೆ ಹೋದಾಗ ನಮ್ಮ ಮನೆ ದೇವ್ರಿಗೆ ಹೋದಾಗ ಬಡ ಹೊಸ ಬಟ್ಟೆ ತಗೋಬೇಕು, ಅವಾಗ ತಗೋಬೇಕು.
ಪರವಾಗಿಲ್ಲ ಗಾಯ್ಸ್, ಕೊಟ್ರೆ ಯಾರು ತಗೊಡ್ತಾರೆ? ನೀನು ತೆಗೆದುಕೊಡ್ತೀಯ?
ನಾನು ನಾನು ತಗೊಡ್ತೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ತಗೊಡ್ತೀನಿ.
ನೋಡ್ತೀನಿ ನೋಡ್ತೀನಿ, ನೀನು ತೆಗೆದುಕೊಡು.
ಆಮೇಲೆ ಅದರಿಂದ ಬಂದು ಇನ್ನೊಂದು ಒಂದು ಒಂದು ಮಂತ್ ಬಿಟ್ಟರೆ ಮತ್ತೆ ದಸರಾ ದೀಪಾವಳಿ ಬರುತ್ತೆ, ಅವಾಗ ಹೊಸ ಬಟ್ಟೆ. ಸೊ ಇವಾಗ ಇವಾಗ ಜಸ್ಟ್ ಇವಾಗ ಏನು ಮನೇಲಿ ಇದ್ದು ಜಸ್ಟ್ ಪಾದ ಪೂಜೆ ಮಾಡೋಕ್ಕಾದ್ರೆ ಎಷ್ಟು ಹೊಸ ಬಟ್ಟೆ ಇದ್ದಾವೆ, ಹೊಸ ಸಾರಿ ಇದ್ದಾವೆ, ಅದು ಹಾಕೊಂಡು ಮಾಡಿರೋದು.
ಅದೇ ಹಾಕೊಂಡು ಮಾಡೋದಲ್ಲ ನಾನು ಹೇಳ್ತಾ ಇರೋದು, ಅದಕ್ಕೇನ ಒಂದು ಇದು ಕೊಡ್ ಗಿಫ್ಟ್ ಥರ ಕೊಡ್ಬೇಕಂತೆ.
ಮತ್ತು ಗಿಫ್ಟಾ? ಹಾಂ, ಓಕೆ ಗಾಯ್ಸ್, ಈ ಮಾ ಈ ಮಾತು ನಿಮ್ಗೆ ಹೇಳ್ತಾ ಇದ್ದೀನಿ, ಇನ್ನೂ ಒಂದು ವೀಕಲ್ಲಿ ಗಿಫ್ಟ್ ಕೊಡಿಸ್ತೀನಿ.
ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಮರ್ತೋಗಿರ್ತೀರ.
ಇಲ್ಲ ಇಲ್ಲ ಪ್ರಾಮಿಸ್, ಇವ್ರಿಗೆ ಒಂದು ಗಿಫ್ಟ್ ಬೇಕಲ್ಲ, ಗಿಫ್ಟ್ ಕೊಡಿಸ್ತೀನಿ ಅಂದರೆ
ನನ್ನ ಬರ್ತ್ಡೇಗೆ ಗಿಫ್ಟ್ ಕೊಡ್ಸಿಲ್ಲ.
ಕೊಡಿಸಿದ್ದೀನಿ, ಕೊಡಿಸಿದ್ದೀನಿ, ಬಟ್ಟೆ ಕೊಡಿಸಿದ್ದೀನಿ.
ಏನು ಕೊಡ್ಸಿದ್ದೀನಿ? ಏನು ಬಟ್ಟೆ ಗಿಫ್ಟಾ?
ಹಾಂ, ನನ್ನ ಪ್ರಕಾರ ಅದೇ ಗಿಫ್ಟು.
ಹಾಂ, ನಿನ್ನ ಬರ್ತ್ಡೇಗೆ ಎಷ್ಟು ಕೊಡ್ಸಿದ್ದೀನಿ ನೋಡು.
ಮತ್ತು ಇನ್ನೇನು ಏನು ಕೊಡಿಸಿದ್ಯಾ?
ನೋಡಿ, ಚೈನು ಮತ್ತು ರಿಂಗು, ವಾಚು.
ಹ್ಞೂ ಹ್ಞೂ ನಮ್ಮ vlog ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಒಂದು subscribe ಮಾಡಿ. ಓಕೆ, ಇದೇ ಥರ ನಮ್ಗೆ support ಮಾಡ್ತಾರೆ. ಇನ್ನು ಯಾರೆಲ್ಲ ನಮ್ಮ vlog ನ subscribe ಮಾಡ್ಕೊಂಡು, ನಮ್ಮ ಚಾನಲ್ ಯಾರು subscribe ಮಾಡ್ಕೊಂಡಿಲ್ಲ, ದಯವಿಟ್ಟು subscribe ಮಾಡ್ಕೊಂಡು ಇದೇ ಥರ ನೋಡ್ತಾ ಇರ್ರಿ. ಮತ್ತು ನಿಮ್ಗೆ ಇದೇ ಥರ ಎಂಟರ್ಟೈನ್ಮೆಂಟ್ ಮಾಡ್ತಾನೆ ಇರ್ತೀವಿ. ಓಕೆ, ಮತ್ತೆ ನೆಕ್ಸ್ಟ್ vlog ಸಿಗ್ತಾರೆ. ಅಲ್ಲಿವರೆಗೂ take care, bye.
Bye bye.
Subscribe ಏನಾದರೂ ಒಂದು ಮಾತು ಹೇಳಿದ್ರೆ ಏನು ಹೇಳ್ತೆ?
ಏನು ಹೇಳ್ತೀನಂದರೆ, ಅವ್ರ ವೈಫ್ಸ್ಗೆಲ್ಲ, ಅವರು ಗಂಡ ಇರ್ತಾರೆ ಅಲ್ವಾ, ಅವರೆಲ್ಲ ಅವ್ರ ವೈಫ್ಸ್ಗೆ ಗಿಫ್ಟ್ಸ್ ಕೊಡಬೇಕು, ಕಾಸು ಕೊಡಬೇಕು, ಅವ್ರು ಎಲ್ಲಿ ಹೇಳ್ತಾರೋ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಏನು ಕೇಳ್ತಾರೋ ಅದೆಲ್ಲ ಕೊಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದೇ ನಾನು ಹೇಳೋದು ಮಾತು. ಅದೇ ನಮ್ಮ ಗಂಡ ಮಾತ್ರ ಆ ಥರ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಗಾಯ್ಸ್. ಇವಾಗ ನೋಡಿ, ಇವು ಇವಾಗ ನೋಡಿ, ಇವಾಗ ನಿಮ್ ನಿಮ್ಗೆ ಗೊತ್ತಿರುತ್ತೆ, ನಿಮ್ಮ ಹುಡುಗಿ ಆಯಿತು, ನಿಮ್ಗೆ ಹೆಂಡತಿ ಆಯಿತು, ನೀವೇನೇ ಕೊಡಿಸಿ ನಿಮ್ಮ ಹತ್ರ ಅವ್ರ ಅವ್ರ ಹತ್ರ ನೂರು ಬಟ್ಟೆ ಇರುತ್ತೆ, ತೋರಿಸ್ತೀನಿ.
ನೀನು ಏನು ಕೊಡ್ಸಿದೀಯ ತೋರಿಸು, ನೀನು ಏನು ಕೊಡ್ಸಿದೀಯ ತೋರ್ಸು.
ಆ ಕಬೋರ್ಡ್ ಆ ಕಬೋರ್ಡ್ ಓಪನ್ ಮಾಡಿದ್ರೆ ಕಬೋರ್ಡಲ್ಲೆಲ್ಲ ಇವಳದೇ ಇರೋದು ಗಾಯ್ಸ್. ಓಕೆ, ಈ ಹುಡುಗಿರ ಮೆಂಟಾಲಿಟಿ ಏನು ಗೊತ್ತಾ, ನಾವು ಏನೇ ಕೊಡಿಸಿರ್ಲಿ, ಎಷ್ಟೇ ಕೊಡಿಸಿರ್ಲಿ, ಓಕೆ, ಅವ್ರು ಹೇಳೋದು ಸಿಂಪಲ್ ಮ್ಯಾಟ್ರ್ ಏನು ಗೊತ್ತಾ, ನೀನು ನಂಗೆ ಏನು ಕೊಡಿಸಿಲ್ಲ, ಇದು ನನ್ನ ನೀನು ನಾನು ತಪ್ಪು ಹೇಳಿದ್ರೆ ನಿ ಮನಸ್ಸು ಮೇಲೆ ನಿಮ್ಮ ಮನಸ್ಸು ಮುಟ್ಕೊಂಡು ಹೇಳ್ತೀನಿ, ಕೊಡಿಸಿದ್ದೀನಿ.
ಈ ಏನು ಕೊಡ್ಸಿದಿ? ನಿನ್ನ ಮನ್ಸ್ ಮೇಲೆ ಕೈ ಇಟ್ಕೊಂಡು ಹೇಳು, ನಿನ್ ಕೊಡ್ಸಿದೀಯ.
So
Thank you very much.